ಖುಷಿ ಆಗುತ್ತೆ ಅಂಬರೀಷ್ ಸರ್ನ ಇದನ್ನ ನೆನೆಸ್ಕೊಳ್ಳಿಕ್ಕೆ. ಅವರೆಲ್ಲ ಅನ್ನೋದಕ್ಕಿಂತ ನಮ್ಮ ಜೊತೆಲೇ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರು ಮಾಡಿರುವಂಥ ಮೂವಿಗಳು, ಕೊಟ್ಟಿರುವಂಥ ಚಲನಚಿತ್ರಗಳು, ಅದ್ರ ಮುಖಾಂತರ ಕೊಟ್ಟಿರೋ ಮೆಸೇಜ್ಗಳು ಎಲ್ಲ ನಮ್ಗೆ ಇನ್ಸ್ಪಿರೇಷನ್ನು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಸಾಗಬೇಕು. ಖುಷಿಯಾಗಿ ಅದೇ ಇನ್ಸ್ಪಿರೇಷನ್ ನಮಗೆ. Humanity is bigger than any country ಅಂತ ಹೇಳ್ತೀವಿ. ಮನುಷ್ಯತ್ವ ದೊಡ್ಡದು ದೇಶಕ್ಕಿಂತ. ಮೊದಲು ಮನುಷ್ಯತ್ವ, ಆಮೇಲೆಲ್ಲ. ಸೊ ಮನುಷ್ಯತ್ವಕ್ಕೋಸ್ಕರ ಕೆಲಸ ಮಾಡಬೇಕು. ಒಳ್ಳೇದಾಗಲಿ.
ಸರ್, ನಾವು ಸುಮಾರು ವರ್ಷದಿಂದ ಅಂಬರೀಷ್ ಅಣ್ಣವರು ಒಂದು ಅನುಕರಣೆ ಮಾಡ್ಕೊಂಬರ್ತಾ ಇದ್ವಿ. ದಾನಶೂರ ಕರ್ಣ ಮತ್ತು ಮಂಡ್ಯದ ಗಂಡು. ಯಾವತ್ತು ಯಾವುದೇ ಒಂದು ರಾಜಕೀಯ ಆಗಲಿ ಇನ್ನೊಂದಾಗಲಿ ಯಾವುದೇ ವೈಯಕ್ತಿಕವಾಗಿ ತಾಂದಂಗೆ ಜನಗಳಿಗೆ ಒಂದು ಒಳ್ಳೆಯದಾಗ ರೀತಿಲಿ ಭಾಳ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ನಮ್ಮಂಥ ಕಲಾವಿದರಿಗೆ ಭಾಳ ಪೂರಕವಾದ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ಹೆಸರಲ್ಲಿ ನಾವು ಬೇರೆ ಕಡೆ ಹೋಗಿ ಒಂದು ಅವರ ಹೆಸರು ಮೇಲೆ ನಮ್ಮ ಏನೋ ಒಂದು ಭಗವಂತ ಕೊಟ್ಟಿರೋದು ಒಂದು ಸ್ವಲ್ಪ ಅವ್ರ ರೂಪದಲ್ಲಿ ನಾವು ಸ್ವಲ್ಪ ದುಡಿಮೆ ಮಾಡ್ಕೊಂಡು ತಿಂತಾ ಇದ್ದೀವಿ. ಎಲ್ಲರಿಗೂ ಅಣ್ಣರು ಮಾದರಿ ಆಗಿದ್ದಾರೆ. ಭಾಳ ಒಂದು ಖುಷಿಯಾಗೋ ವಿಷಯ ಏನಂತಂದರೆ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತಕ್ಕೆ ಬಿಡದಲ್ಲೇ ಇಲ್ಲಿ ಬರ್ತಾ ಇರ್ತೀವಿ. ಕಲಾವಿದರು ಮತ್ತು ಎಲ್ಲ ನಮ್ಮ ಕಲಾಭಿಮಾನಿಗಳು ಎಲ್ಲರೂ ಅಣ್ಣನ ನೋಡಬೇಕು ಮತ್ತು ಅಣ್ಣನ ಪ್ರೀತಿಸ್ಬೇಕು ಅಂತ ಹೇಳಿ ಎಲ್ಲ ಬಂದು ಹೋಗ್ತಾ ಇರ್ತಾರೆ. ನೋಡಿ, ಜೀವನದಲ್ಲಿ ಅಣ್ಣ ಹೇಳ್ತಿದ್ರು, ಸ್ನೇಹನೇ ಮುಖ್ಯ. ಸ್ನೇಹಿತರೆ ಎಲ್ಲ ಬನ್ನಿ ಸೇರಿ, ದುಡ್ಡು ಬೇಕಾದ್ರೆ ಹೆಂಗ್ ಬೇಕಾದ್ರೂ ಮಾಡ್ಬೋದು, ಇದನ್ನು ಸಂಪಾದನೆ ಮಾಡೋದೈತಲ್ಲ ಭಾಳ ಕಷ್ಟ. ಇದು ಬೇಕಾಗಿರೋದು ಈ ಕಲಾವಿದರಿಂದಲೇ ನಮ್ಮ ಜೀವನ, ನಮ್ಮ ನಡೆ, ನಮ್ಮ ನುಡಿ. ಅಂಬರೀಷ್ ಅಣ್ಣಂಗೆ.
ಇವತ್ತು ಅಂಬರೀಷ್ ಅಣ್ಣವರ ಹುಟ್ಟಿದಬ್ಬ ಎಪ್ಪತ್ತೆರಡನೇ ವರ್ಷದ ಸಮಾರಂಭದಲ್ಲಿ ಇವತ್ತೆಲ್ಲರೂ ಬಂದು ಭಾಗಿಯಾಗಿದ್ದಾರೆ. ಅಣ್ಣರ ಹತ್ರ ನಾವು ಕೆಲಸ ಮಾಡಿದ್ದೀವಿ. ಆದ್ರೆ ಮಾಡಿದ್ರು ಅಣ್ಣರದೊಂದು ಡೈಲಾಗು. ಅದ್ರ ಕೆಲಸ ಅಂದರೆ ನಾವು ಲೈಟಿಂಗ್ಸ್ ಎಲ್ಲ ಹಿಡಿದು ಇವತ್ತೆಲ್ಲ ಕಷ್ಟ ಬಿದ್ದಿದ್ದೀವಿ ಮೂವತ್ತೈದು ವರ್ಷದ ಹಿಂದೆ. ಅದರೊಳಗೆ ಅಂಬರೀಷ್ ಅಣ್ಣವರದೊಂದು ಡೈಲಾಗು, ಓಯ್ ಇವತ್ತು ಕನ್ನಡಿಗರ ಮನಸ್ಸು, ಇವತ್ತು ನನ್ನ ನಾಡಿನ ಕೊಟ್ಟಿರೋ ಜನಗಳು, ನನ್ನ ಅಭಿಮಾನಿಗಳು ಕೊಟ್ಟಿರೋ ಅಭಿವೃದ್ಧಿ ಅಭಿವೃದ್ಧಿಗಳು ಯಾವತ್ತಿದ್ರು ಕನ್ನಡಿಗರ. ಹಾಂ, ಒಂದು ಮಾತು ಹೇಳ್ತೀನಿ, ನಮ್ಮ ನಾಡಿಗೋಸ್ಕರ ಜೀವ ಕೊಡಂತ ಈ ಮಂಡ್ಯದ ಗಂಡ. ಹಾಂ, ಒಂದು ಹೇಳ್ತೀನಿ ಕೇಳಿ, ಇವತ್ತು ನಮ್ಮ ಅಭಿಷೇಕ್ನ ನಿಮ್ಮ ಮಠದಲ್ಲಿ ಹಾಕಿದ್ದೀವಿ, ಸಾಕಿ ಬೆಳೆಸಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡೋಣ. ಹಾಂ, ಆದರೂ ಅಂಬರೀಷ್ ಅಣ್ಣವರ ಕೆಲಸ ಮಾಡಿದ್ವಿ ನಾವು. ಆದರೂ ಅಣ್ಣವ್ರ ಹತ್ರ ನಾವು ಕೆಲಸ ಮಾಡಿ ನಾನು ಲೈಟಿಂಗ್ಸ್ ಹಿಡಿತಿದ್ದೆ ಅವಾಗ. ಆದ್ರೆ ಅಣ್ಣ ಅಣ್ಣವರ ಹತ್ರ ಅವಾಗ ಒಂದು ಮೂವತ್ತೈದು ಸ ಐದು ವರ್ಷದ ಹಿಂದೆ ಮೂವತ್ತೈದು ವರ್ಷದ ಹಿಂದೆ ಅಣ್ಣವ್ರ ಹತ್ರ ಕೆಲಸ ಮಾಡಿ ಅವ್ರ ಹತ್ರ ನಾನು ಒಂದು ಎರಡು ಸಲ ಒದೆ ತಿಂದಿದ್ದೀನಿ. ಆದ್ರೆ ಅಂಥ ವ್ಯಕ್ತಿಗಳು ಸಿಗೋದಿಲ್ಲ. ಕೆಲಸ ಮಾಡಿದ್ವಿ ನಾವು ಅವಾಗೆಲ್ಲ ಡ್ಯಾನ್ಸರ್, ಅವಾಗ ಅವಾಗ ಡ್ಯಾನ್ಸರ್ ನಾನು ಅವಾಗೆಲ್ಲ ಅಪ್ಪು ಸಾರ್ ಪಿಕ್ಚರೆಲ್ಲ ಡ್ಯಾನ್ಸ್ ಮಾಡಿದ್ದೀವಿ.
ಡ್ಯಾನ್ಸರ್ ಅವಾಗ ನಾವು ಮಿಮಿಕ್ರಿ ಅದು ಇದು ಮಾಡಿಕೊಂಡು ಜೀವನ ಮಾಡ್ಕೊಂಡದೇನೋ ನನಗೊಂದು ಕಲೆ ದೇವ್ರು ಕೊಟ್ಟಿದ್ದಾರೆ. ಎಲ್ಲ ದೇವರ ಆಶೀರ್ವಾದ, ಅಪ್ಪಾಜಿಯವರ ಆಶೀರ್ವಾದ, ವಿಷ್ಣು ಸಾರ ಆಶೀರ್ವಾದ, ಶಂಕರಣ್ಣವರ ಆಶೀರ್ವಾದ. ನಾವು ಕಲೆದಿಂದ ಕಲೆಯಿಂದ ಬಂದವ್ರು ನಾವು. ಆದರೆ ಇವತ್ತು ದೇವರು ಇವತ್ತು ಅವ್ರನ್ನ ಎರಡು ಇಪ್ಪತ್ತ ಎಪ್ಪತ್ತೆರಡನೇ ವರ್ಷ ಶುಭಾಶಯಗಳು ಹೇಳ್ತಾ ದೇವರೆಲ್ಲ ಬಂದಿದ್ದಾರೆ ಜನಗಳು. ಆ ಭಗವಂತ ಎಲ್ಲರಿಗೂ ಒಳ್ಳೆ ದೇ ರೀತಿ ಕೊಟ್ಟು ಒಳ್ಳೆ ಮಾರ್ಗವನ್ನು ಕೊಟ್ಟು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಇವತ್ತು ಅಂಬರೀಷ್ ಅಣ್ಣವರ ಅಭಿಷೇಕಣ್ಣ ಸುಮಲತಾ ಅದಕ್ಕೆ ನಾವು ಅಂತೀವಿ, ಅತ್ತಿಗೆ ಅಂತ ನಾವು ಕರಿತಿತ್ತು, ಅತ್ತಿಗೆ ಅತ್ತಿಗೆ ಅಂತಲೇ ಕರಿತಿದ್ದು. ಅವರು ಎಲ್ಲ ಬಂದು ಹೋಗಿದ್ದಾರೆ. ಆದರೆ ದೇವರು ಇವತ್ತೆಲ್ಲರಿಗೂ ಶಾಂತಿ ಧರ್ಮವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇವತ್ತು ನಮ್ಮ ಮಂಡ್ಯದ ಗಂಡು, ಕಲಿಯುಗ ಕರ್ಣ, ಸೋಲಿನ ಸರದಾರ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಬರ್ತಡೇ. ಹಾಗೆ ನಮ್ಮ ಸ್ನೇಹಿತರು ಜೂನಿಯರ್ ಅಂಬರೀಷ್ ಶೇಖರ್ ಅವರ ಬರ್ತಡೇ ಕೂಡ ಇವತ್ತು. ಅವ್ರಿಗೆ ದೇವ್ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಇವತ್ತು ನಮ್ಮ ಅಂಬರೀಷ್ ಅಣ್ಣ ಇಲ್ಲ, ಅವರು ಮಂಡ್ಯದ ಗಂಡು ರೆಬಲ್ ನೀವೇ ನೋಡಿದ್ದೀರಾ. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಮಾತುಗಳಲ್ಲಿಲ್ಲ. ತುಂಬ ಕರ್ಣ ಅವರು, ತುಂಬ ಕೊಡುಗೆ ದಾನಿ, ತುಂಬ ದಾನಗಳನ್ನ ಮಾಡಿ ಅವರು ಅವ್ರು ಇರೋದನ್ನ ಪ್ರೌಢಮೆ ಮೆರೆದಿದ್ದಾರೆ. ಭಾಳ ಖುಷಿಯಾಗುತ್ತೆ ಅವರು ಅಭಿಮಾನಿಗಳು ನಾವೆಲ್ಲ.
ಗೊತ್ತು.
ಹಾಗೆ ಈ ಕಾರ್ಯಕ್ರಮನ ತುಂಬ ದಿನಗಳಿಂದ ಮಾಡ್ಕೊಬರ್ತಿದ್ದೀವಿ. ಹಾಗೆ ನಮ್ಮ ಶಿವ ಅವರು, ಇವ- ನಮ್ಮ ಶೂಟಿಂಗ್ ಶಿವು ಅಂತ ಇವರು ತುಂಬ ದಿನದಿಂದ ಈಗ ಅಂಬರೀಷ್ ಅಣ್ಣವ್ರ ಅಪ್ಪಟ ಅಭಿಮಾನಿ ನಾವೆಲ್ಲರೂ. ನಾನು ಮಹೇಶ್ ಅಂತ. ಇವತ್ತು ಇನ್ನೊಂದು ಸಲ ಅಂಬರೀಷ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ.
ಈ ದಿನ ಇವತ್ತು ಇಲ್ಲಿ ನಮ್ಮ ದೇವರು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಎಪ್ಪತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಕರ್ನಾಟಕದಾದ್ಯಂತ ಡಾಕ್ಟರ್ ಡಾಕ್ಟರ್ ಅಂಬರೀಷ್ ಅಭಿಮಾನಿಗಳೆಲ್ಲ ಸೇರಿ ಒಗ್ಗಟ್ಟಿನಿಂದ ಇವತ್ತು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರು ಹುಟ್ಟುಹಬ್ಬ ಅಂತ ಹೇಳೋಕ್ಕಿಂತ ಮೊದಲು ನಮ್ಮ ನಮ್ಮೆಲ್ಲ ಹುಟ್ಟಹಬ್ಬ ಹುಟ್ಟುಹಬ್ಬ ಅಂತ ಹೇಳ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಫಿಲಮ್ ಲ್ಯಾಂಡಲ್ಲಿ ಇದ್ದಾಗ ಒಂದು ಕಳಸ ಇದ್ದಂಗಿದ್ದರು. ಅವ್ರು ಹೋದ್ಮೇಲೆ ಇವತ್ತು ಕ ಫಿಲಮ್ ಲ್ಯಾಂಡ್ ಜನ ನೋಡದೇ ಇದ್ದಂಗೆ ಆಗ್ಬಿಟ್ಟಿದೆ. ಫಿಲಮ್ ಲ್ಯಾಂಡಲ್ಲಿ ಏನೇ ಒಂದು ತೊಂದರೆ ಆದರೂ ಅಂಬರೀಷ್ ಅವರು ಅವರೇ ಅಂದಾಗ ಅದು ಸಾಲ್ವ್ ಆಗ್ತಿತ್ತು. ಇವತ್ತು ಆ ಸ್ಥಾನ ತುಂಬೋರು ವಿರಳವಾಗ್ಬಿಟ್ಟಿದೆ, ಕಾಣ್ತಾ ಇಲ್ಲ. ಅಂಬರೀಷ್ ಅಣ್ಣವರು ಒಂದು ದೇವರಾಗಿದ್ದರು ಫಿಲಮ್ ಲ್ಯಾಂಡ್ಗೆ. ಅವರು ನಮ್ಮ ಮೈಸೂರಲ್ಲಿ ಹುಟ್ ಬೆಳೆದು ಮಂಡ್ಯದಲ್ಲಿ ಹುಟ್ಟು, ನಾವು ಚಿಕ್ಕ ಹುಡುಗರು, ಅವರು ಮೈಸೂರಲ್ಲಿ ಮಹಾರಾಣೀಸ್ ಕಾಲೇಜ್ ಹತ್ರ ಕೂತ್ಕೊಂಡು ಕಿಂಗ್ಸ್ ಕೋರ್ಟ್ ಹೋಟ್ಲ್ ಹತ್ರ ಇರುವಾಗ ನಾವು ಚಿಕ್ಕ ಹುಡುಗರು. ಅವಾಗಿಂದು ನಾವು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಭಿಮಾನಿಗಳು. ಚಕ್ರವ್ಯೂಹ ಅಂತ ಗಜೇಂದ್ರ ಇಂಥ ನಾಯಕ ಪಟ್ಟ ಪಡೆದಂಥ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಅವರು ನಡ್ಕೊಂಬಂದಂಥ ಹಾದಿ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಆಶೀರ್ವಾದ ಎಲ್ಲ ಅಭಿಮಾನಿಗಳು ಮೇಲೂ ಇರಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಹೆಸರು ಕುಮಾರ್ ಅಂತೇಳಿ, ಮೈಸೂರಿಂದ.
ಅಣ್ಣ, ಇವಾಗ ಅಂಬರೀಷ್ ಅಣ್ಣ ಅವರು ಮಕ್ಕಳಿಗೆಲ್ಲ ಸಹಾಯ ಮಾಡಿದಾರಲ್ವಾ, ಅದ್ರ ಬಗ್ಗೆ ಏನಂತ?
ಅಂಬರೀಷು ಅವ್ರ ಹೆಸರಲ್ಲೇ ಇತ್ತು ಕಲಿಯುಗದ ಕರ್ಣ, ರೆಬಲ್ ಸ್ಟಾರ್ ಅಂಬರೀಷ್ ಅಂತೇಳಿ. ಅವರು ಬಲಗೈಲಿ ಮಾಡಿದ್ದು ಎಡಗೈ ಕಾಣಬಾರ್ದು ಅಂತೇಳಿ ಮಾಡ್ತಾಯಿದ್ರು. ಅವ್ರು ಏನು ದಾನ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಮಾಡಿದ್ದಾರೆ ಅನ್ನೋದು ಲೆಕ್ಕ ಇಲ್ಲ. ಯಾಕೆಂದರೆ ಅದು ಯಾರ್ಯಾರು ಮಾಡಿಸ್ಕೊಂಡಿದ್ದಾರೋ ಅವ್ರವ್ರಿಗೆ ಗೊತ್ತು.
ಇಂಥವ್ರು ಮಾಡಿಲ್ಲ ಅನ್ನೋದೇ ಉದಾಹರಣೆ ಇಲ್ಲ. ಪ್ರತಿಯೊಬ್ಬರಿಗೂ ಅವ್ರ ಕಡೆಯಿಂದ ಒಳ್ಳೇದಾಗಿದೆ. ಯಾವ ಮುಖಾಂತರ ಹಣ ಅಂತಲ್ಲ, ಎಲ್ಲ ಥರದ ಸಹಾಯದಲ್ಲಿ, ವಿದ್ಯಾಭ್ಯಾಸದಲ್ಲಾಗಲಿ, ಹಾಸ್ಪಿಟ್ಲಿಗಾಗಲಿ, ಎಲ್ಲ ಥರದಲ್ಲೂ ಅವರು ಬೆನ್ನೆಲುಬಾಗಿ ನಿಂತು ಎಲ್ಲ ಬ ಇವ್ರಿಗೂ ಜನಗಳಿಗೂ ಒಳ್ಳೇದು ಮಾಡಿದ್ದಾರೆ. ಆ ಪ್ರೀತಿ ವಿಶ್ವಾಸನ ಇವತ್ತಿಗೂ ಮುಂದುವರ್ದುಕೊಂಡು ಹೋಗ್ತಾ ಇದ್ದಾರೆ. ಇದು ಹೇಳಕ್ಕೆ ನಾನು ಖುಷಿ ಪಡ್ತೀನಿ.
ನಾನು ಅಂಬರೀಷ್ ಅಭಿಮಾನಿ. ಅವ್ರ ಫಿಲಮ್ ನೋಡಿ ನಾನು ಭಾಳ ಸ್ಫೂರ್ತಿ. ಅವರು ಯಾವುದೇ ಕೆಲಸ ಮಾಡಿದ್ರು ಒಂದು ಗುರಿ ಇಟ್ಕೊಂಡೇ ಮಾಡೋದು. ಅಂದರೆ ಅವ್ರು ಬೈತಿದ್ರು ಅಷ್ಟೇ, ಆ ಬೈದ್ರೆ ಅದ್ರಲ್ಲಿ ಅರ್ಥ ಇರುತ್ತೆ. ಅದರಿಂದ ನಾನು ಅದು ಭಾಳ ಬೇಜಾರು ಮಾಡ್ಕೋತಿರ್ಲಿಲ್ಲ. ಮತ್ತು ಅವ್ರು ಇರಬೇಕಾಗಿತ್ತು ಇನ್ನೂ. ಅವ್ರ ಫಿಲಮ್ಗಳು ಇನ್ನೂ ಅವರಿಂದ ನೋಡಿ ಜನ ಕಲಿಬೇಕಾಗಿತ್ತು, ಸುಮಾರು ಕಲಿಬೇಕಾಗಿತ್ತು. ಅಂಥ ಫಿಲಮ್ಮು ಭಾಳ ಜೋರಾಗಿತ್ತು. ಆಮೇಲೆ ಅದರಲ್ಲಿ ಡೆಡ್ಲಿ ಇದು ಮಾಡಿದರು, ಅಂಬರೀಷ್ ಮಾಡಿದರು, ಆಮೇಲೆ ನ್ಯೂ ಡೆಲ್ಲಿಲಿ ಮಾಡಿದರು. ನ್ಯೂ ಡೆಲ್ಲಿ ಭಾಳ ಚೆನ್ನಾಗಿತ್ತು. ಏನು ಮಾಡ್ತಾರೆ ಅವ್ರು ಇರಬೇಕಾಗಿತ್ತು, ತುಂಬ ನಮಗೆ ಇಷ್ಟ. ಆಮೇಲೆ ಅವ್ರಿಗೆ ದಾನ ಅನ್ನೋದು ಒಂದು ಕೈಲಿ ಕೊಟ್ಟಿದ್ದು ಇನ್ನೊಂದು ಕೈಲಿ ಅವರು ಇದು ಮಾಡ್ತಿರ್ಲಿಲ್ಲ. ಅದರಿಂದ ನಮಗೆ ಭಾಳ ನೋವಾಗುತ್ತೆ. ಇವತ್ತಿನ ದಿನ ಅವರು ಸತ್ತಿಲ್ಲ, ಅವರು ಬದುಕಿದ್ದಾರೆ, ಅವರು ಎಲ್ಲೂ ಹೋಗಿಲ್ಲ, ನಮ್ಮ ಹತ್ರನೇ ಇದ್ದಾರೆ. ಅದರಿಂದ ನನಗೆ ಭಾಳ ನೋವಾಗುತ್ತೆ. ಬಂದಾಗೆಲ್ಲ ಅವ್ರನ್ನ ನೆನೆಸ್ಕೋತೀನಿ. ತುಂಬ ಧನ್ಯವಾದಗಳಪ್ಪ ಅವರಿಂದ.
ಅವ್ರ ಜೊತೆ ಎಷ್ಟು ಫಿಲಮ್ಗಳು ಮಾಡಿದ್ದೀರಾ?
ಅವ್ರು ಸುಮಾರು ನಾನು ಸಣ್ಣದ್ರಿಂದ ನೋಡ್ಕೊಂಬಂದೆ. ನಾನು ಚಿಕ್ಕರಿಂದ ಅಲ್ಲಿ ಮೈಸೂರಿನಲ್ಲೇ ಬೆಳೆದವರು. ನಾನು ಸೈಕಲ್ ಹೊಡ್ಕೊಂಗಿದ್ದ ಕಾರಲ್ಲಿ ಅಡ್ಡ ಬಂದು ನಾನು ಮಾತಾಡ್ಸೋರು. ನನ್ನ ಕ್ಲೋಸ್ ಫ್ರೆಂಡು ಅವರು. ಮೈಸೂರಿನಲ್ಲಿ ಅವರು ನಾಗರಾವ್ ಬಂದಾಗ ನಾನು ಭಾಳ ಅವಾಗಿಂದನೂ ಅವ್ರಿಗೆ ನಾನು ಇದು ಮಾಡಿದೆ. ಕೊನೆಗೆ ಅವ್ರ ಫಿಲಮು ಅಂಬರೀಷ್ದು ಫಿಲಮ್ ನೋಡಿದ್ದು ಒಂದು ಇದು ಮಾಡಿದ್ದು ತುಂಬ ನನಗೆ ಇದಾಗುತ್ತೆ ಕಣ, ನೋವಾಗುತ್ತೆ. ಏನು ಮಾಡ್ತೀರಾ, ಅವ್ರು ವರ್ಷಕ್ಕೆ ನಾಲ್ಕು ಫಿಲಮ್ ಬರ್ತಿದ್ರು. ಆದರೆ ಆ ಥರ ಫಿಲಮನ್ನು ಮಾಡೋರು ಒಬ್ಬರೂ ಇಲ್ಲ ಈಗ. ವರ್ಷಕ್ಕೊಂದು ಮಾಡೋರು ಬರ್ತಾಯಿಲ್ಲ. ಅವ್ರು ನಾಲ್ಕು ಫಿಲಮ್ ಯಾವ ರೀತಿ ಮಾಡ್ತಿದ್ರು ಅನ್ನೋದೇ ನಂಗೆ ಅರ್ಥ ಆಯ್ತಾ ಇಲ್ಲ. ಅದರಿಂದ ನನಗೆ ಭಾಳ ನೋವಾಗುತ್ತೆ ಕಣಪ್ಪ. ಮೈಸೂರಿನಲ್ಲೇ ಇರೋದು ನಾವೇ, ಅವ್ರ ಮನೆಯೆಲ್ಲ ಮೈಸೂರಲ್ಲೇ ಇದ್ದಿದ್ದು. ಅವರು ಎಲ್ಲ ಚಿಕ್ಕರಸಿನ ಕೆರೆ ಅಲ್ಲೂ ಹೋಗಿದ್ದೆ. ಇಲ್ಲೂ ಅವರು ಸ್ಟ್ಯಾಚ್ ಮಾಡಿದಾಗ ತುಂಬ ನೋಡಿದೆ ನಾನು. ಭಾಳ ಚೆನ್ನಾಗಿ ಇದು ಮಾಡಿದೆ, ಭಾಳ ಖುಷಿ ಆಯ್ತು ಕಣಪ್ಪ.